ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ Bhagya TVಗೆ ಸ್ವಾಗತ ಸುಸ್ವಾಗತ. ಇವತ್ತು ಈ ಒಂದು ವಿಡಿಯೋ ಮೂಲಕ ನಾನು ನಿಮಗೆ appadittu ಅಥವಾ ನೀರು ಕಜ್ಜಾಯನ ಯಾವ ರೀತಿ ಮಾಡೋದು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀವಿ. ಈ ರೀತಿಯಾದಂಥ ಕಜ್ಜಾಯ ಮಾಡೋದ್ರಿಂದ ಅಥವಾ appadittu ಮಾಡೋದ್ರಿಂದ ನೀವು ಯಾರು ದಿಢೀರಂತ ಮನೆಗೆ ನೆಂಟರು ಬಂದಾಗ ನೀವು ಬಹಳ ಸುಲಭವಾಗಿ ಮಾಡ್ಬೋದು. ಹಾಗೆ ಹಬ್ಬ ಮತ್ತು ಇನ್ನು ವಿಶೇಷ ದಿನಗಳಲ್ಲಿ ಇದನ್ನು ನೀವು ದಿಢೀರಂತ ಈ ಒಂದು ರೆಸಿಪಿನ ಮಾಡ್ಬೋದು. ಹಾಗಿದ್ರೆ appadittu ಯಾವ ರೀತಿ ಮಾಡೋದು ಅಂತ ತಿಳ್ಕೊಳ್ಳೋದಕ್ಕೂ ಮೊದಲು ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಬರ್ತಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಇದ್ರ ಮೂಲಕ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನು ನಿಮಗೆ ಮೊದಲು ಬರುತ್ತೆ. ಈಗ appadittu ಅಥವಾ ನೀರು ಕಜ್ಜಾಯ ಮಾಡೋದಕ್ಕೆ ಬೇಕಾದಂಥ ಪದಾರ್ಥಗಳನ್ನ ನೋಟ್ ಮಾಡ್ಕೊಳ್ಳೋಣ. ನಾವಿಲ್ಲಿ 1/4 kgಯಷ್ಟು ಬೆಲ್ಲನ ತೊಗೊಂಡಿದ್ದೀವಿ. ಹಾಗೆ ದೋಸೆ ಅಕ್ಕಿ 1/4 kgಯಷ್ಟು, ಇಡ್ಲಿ ಅಕ್ಕಿ 1/4 kgಯಷ್ಟು, ಉದ್ದಿನಬೇಳೆ 50 ಗ್ರಾಮ್ನಷ್ಟು. ನಾವಿಲ್ಲಿ ಅರ್ಧ ಹೋಳಿನಷ್ಟು ತೆಂಗಿನಕಾಯಿನ ತುರಿದು ಒಂದು ಬೌಲಲ್ಲಿ ತೊಗೊಂಡಿದ್ದೀವಿ. ಹಾಗೆ 4ರಿಂದ 5 ಏಲಕ್ಕಿ ಕಾಯಿ ಬೇಕಾಗುತ್ತೆ. ಅಷ್ಟೇ ಅಲ್ಲ, ಫೈನಲಾಗಿ ನಿಮಗೆ ಡೀಪ್ ಫ್ರೈ ಮಾಡೋದಕ್ಕೆ ಎಣ್ಣೆ ಬೇಕಾಗುತ್ತೆ. ಹಾಗಿದ್ರೆ appadittu ಮಾಡೋದಕ್ಕೆ ಬೇಕಾದಂಥ ಪದಾರ್ಥಗಳನ್ನೆಲ್ಲ ನೋಟ್ ಮಾಡ್ಕೊಂಡ್ರಲ್ಲ, ಬನ್ನಿ ಈಗ ಮಾಡುವ ವಿಧಾನ ಹೇಗೆ ಅಂತ ತಿಳಿಸ್ಕೊಡ್ತೀವಿ. ಓಕೆ ವೀಕ್ಷಕರೇ, ನಾವೀಗ ಇಲ್ಲಿಂದು ದೊಡ್ಡ ಬೌಲ್ನ ತೊಗೊಂಡಿದ್ದೀವಿ. ಈ ಬೌಲ್ಗೆ ಮೊದಲನೇದಾಗಿ ದೋಸೆ ಅಕ್ಕಿನ ಹಾಕೊಳ್ಳೋಣ. ಹಾಗೆ ಇಡ್ಲಿ ಅಕ್ಕಿನೂ ಸಹ ಹಾಕೊಳ್ಳೋಣ. ಇದನ್ನು ಸೇಲಂ ಅಕ್ಕಿ ಅಂತ ಸಹ ಕರೀತಾರೆ. ಹಾಗೆ ಉದ್ದಿನ ಬೇಳೆನೂ ಸಹ ಹಾಕೊಳ್ಳೋಣ. ಈಗ ಇದನ್ನೆಲ್ಲ 2ರಿಂದ 3 ಬಾರಿ ನಾವು ಚೆನ್ನಾಗಿ ನೀರು ಹಾಕಿ ತೊಳ್ಕೊಬೇಕಾಗತ್ತೆ. ನಾವಿಲ್ಲಿ ನೀರು ಆ್ಯಡ್ ಮಾಡ್ತಾಯಿದ್ದೀವಿ. ಹಾಗೆ ನೀವು ಇದನ್ನು ಚೆನ್ನಾಗಿ ತೊಳ್ಕೊಬೇಕಾಗತ್ತೆ. ಈ ರೀತಿ ನೀವು ಸಹ 1ರಿಂದ 2 ಬಾರಿ ತೊಳ್ಕೊಳ್ಳಿ. ಅದರಲ್ಲಿರ್ತಕ್ಕಂಥ ಹೊಟ್ಟು ಹಾಗೆ ಕಸ ಕಡ್ಡಿಗಳಿದ್ರೆ ಖಂಡಿತ ಹೋಗುತ್ತೆ. ಈಗ ಇದನ್ನು ನಾವು 2ರಿಂದ 3 ಬಾರಿ ನೀಟಾಗಿ ತೊಳ್ಕೊಂಡಿದ್ದೀವಿ. ಈಗ ಇದಕ್ಕೆ ನೀರನ್ನ ಆ್ಯಡ್ ಮಾಡಿ ನೀವು 2ರಿಂದ 3 ಗಂಟೆಗಳ ಕಾಲ ನೀವು ಇದನ್ನು ನೀರಲ್ಲಿ ನೆನೆಸಿಡಬೇಕಾಗತ್ತೆ. ನಾವು ಇದನ್ನು ಇದೇ ರೀತಿಯಾಗಿ ನೀರಲ್ಲಿ 2ರಿಂದ 3 ಗಂಟೆಗಳ ಕಾಲ ನೆನೆಸಿಡ್ತೀವಿ. ತದನಂತರ ನಾವು ಇದನ್ನು ರುಬ್ಕೋಬೇಕಾಗತ್ತೆ. ಈಗ ಇದು ಮೊದಲು 2ರಿಂದ 3 ಗಂಟೆಗಳ ಕಾಲ ಚೆನ್ನಾಗಿ ನೆನೆಲಿ. ಓಕೆ ವೀಕ್ಷಕರೇ, ಈಗ ಇದು 2ರಿಂದ 3 ಗಂಟೆಗಳ ಕಾಲ ನೆಂದಿದೆ. ಈಗ ಇದರಲ್ಲಿರ್ತಕ್ಕಂಥ ನೀರನ್ನ ಹೊರತೆಗೆದು ನಾವು ಇದನ್ನೆಲ್ಲ ರುಬ್ಕೊಳ್ಳೋಣ. ಯಾವ ಮಟ್ಟಕ್ಕೆ ರುಬ್ಬಬೇಕು ಅನ್ನೋದನ್ನು ನೆಕ್ಸ್ಟ್ ತೋರಿಸ್ಕೊಡ್ತೀವಿ ಬನ್ನಿ. ನೋಡ್ತಾ ಇದ್ರಲ್ಲ, ಇದರಲ್ಲಿದ್ದಂಥ ನೀರನ್ನೆಲ್ಲ ಹೊರ ತೆಗೆದಿದ್ದೀವಿ. ಈಗ ಇದನ್ನು ನಾವು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಬನ್ನಿ, ಈಗ ನೀವು ಮಿಕ್ಸಿನಲ್ಲಿ ಬೇಕಾದ್ರೂ ಗ್ರೈಂಡ್ ಮಾಡ್ಕೋಬೋದು ಅಥವಾ ನೀವು ಗ್ರೈಂಡರಲ್ಲಿ ಕೂಡ ಗ್ರೈಂಡ್ ಮಾಡ್ಕೋಬೋದು. ನಿಮ್ಮಲ್ಲಿ ಯಾವ್ದು ಅನುಕೂಲ ಇದೆಯೋ ಅದರಲ್ಲಿ ಮಾಡ್ಕೋಬೋದು. ಯಾವ ಹದಕ್ಕೆ ನಾವು ಗ್ರೈಂಡ್ ಮಾಡಬೇಕು ಅನ್ನೋದನ್ನು ಮುಂದೆ ತೋರಿಸ್ಕೊಡ್ತೀವಿ. ನಾವಿಲ್ಲೀಗ ಒಂದು ಮಿಕ್ಸಿ ಜಾರ್ನ ತೊಗೊಂಡಿದ್ದೀವಿ. ಅದಕ್ಕೆ ನಾವೇನು 2-3 ಗಂಟೆಗಳ ಕಾಲ ಪದಾರ್ಥಗಳನ್ನೆಲ್ಲ ನೆನೆಸಿ ಇಟ್ಕೊಂಡಿದ್ವಿ, ಅದನ್ನೀಗ ಇದಕ್ಕೆ ಹಾಕಿ ಚೆನ್ನಾಗಿ ರುಬ್ಕೋಬೇಕಾಗತ್ತೆ. ನಾವೀಗ ಪದಾರ್ಥಗಳನ್ನೆಲ್ಲ ಈ ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀವಿ.
ಈಗ ಇದಕ್ಕೆ ಸ್ವಲ್ಪ ನೀರು ಹಾಕೋಣ, ಅದರಿಂದ ನುಣ್ಣಗೆ ರುಬ್ಬೋದಕ್ಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ನೀವು ತೊಗೊಂಡಿರ್ತಕ್ಕಂಥ ಪದಾರ್ಥಗಳನ್ನ ಒಂದೇ ಬಾರಿಗೆ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಂದರೆ ಎರಡು ಸತಿ ಸಹ ನೀವು ಮಿಕ್ಸರ್ ಮಾಡ್ಕೋಬೋದು. ಈಗ ಇದನ್ನೆಲ್ಲ ನುಣ್ಣಗೆ ರುಬ್ಕೋಬೇಕಾಗತ್ತೆ. ನೋಡಿದ್ರಲ್ಲ, ಈಗ ಇದನ್ನೆಲ್ಲ ನುಣ್ಣಗೆ ರುಬ್ಬಾಗಿದೆ. ಈಗ ಇದಕ್ಕೆ ನಾವೇನು ತೆಂಗಿನಕಾಯಿನ ತುರಿದು ಇಟ್ಕೊಂಡಿದ್ವಿ, ಆ ತೆಂಗಿನಕಾಯಿನ ಆ್ಯಡ್ ಮಾಡಬೇಕಾಗುತ್ತೆ. ಈಗ ಇಲ್ಲಿ ನಾವು ತೆಂಗಿನಕಾಯಿ ತುರಿನ ಆ್ಯಡ್ ಮಾಡ್ತಾಯಿದ್ದೀವಿ. ಇದಕ್ಕೇ ಏಲಕ್ಕಿ ಕಾಯಿನೂ ಸಹ ಸೇರಿಸ್ಕೊಬಿಡಿ. ಓಕೆ, ಇದನ್ನೆಲ್ಲ ಮತ್ತೊಮ್ಮೆ ಈಗ ನಾವು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ ಅಥವಾ ರುಬ್ಕೋಬೇಕಾಗತ್ತೆ. ಕಾಯಿ ತುರಿ ಹಾಗೆ ಅಕ್ಕಿ ಹಿಟ್ಟು ಎಲ್ಲನೂ ಸಹ ಚೆನ್ನಾಗಿ ಬೆರಿಬೇಕು. ನೋಡ್ರಲ್ಲ ವೀಕ್ಷಕರೇ, ಅಕ್ಕಿ ಹಿಟ್ಟು ಹಾಗೆ ಕಾಯಿ ತುರಿ ಜೊತೆಗೆ ಏಲಕ್ಕಿ ಕಾಯಿ ಎಲ್ಲನೂ ಸಹ ಇಲ್ಲಿ ಚೆನ್ನಾಗಿ ರುಬ್ಬಾಗಿದೆ. ಈಗ ಇದಕ್ಕೆ ನಾವು ಮತ್ತೆ ಬೆಲ್ಲನ ಸೇರಿಸ್ಕೊಳ್ಳೋಣ. ಬೆಲ್ಲನ ಸೇರಿಸ್ಕೊಂಡು ಇನ್ನೊಂದು ಸ್ವಲ್ಪ ಹೊತ್ತು ಬೆಲ್ಲ ಕರಗೋವರೆಗೂ ನಾವು ರುಬ್ಕೋಬೇಕಾಗತ್ತೆ ಅಥವಾ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನಾವೀಗ ಇಲ್ಲಿ ಬೆಲ್ಲನ ಆ್ಯಡ್ ಮಾಡ್ತಾಯಿದ್ದೀವಿ. ಓಕೆ ವೀಕ್ಷಕರೇ, ಈಗ ಬೆಲ್ಲನೂ ಸಹ ಇಲ್ಲಿ ಚೆನ್ನಾಗಿ ಮಿಕ್ಸ್ ಆಗಿ ನಮಗೆ appadittu ಮಾಡೋದಕ್ಕೆ ಬೇಕಾದಂಥ ಹದ ಏನಿದೆ ಅದಕ್ಕೆ ಬಂದಿದೆ. ಬನ್ನಿ, ಈಗ ಇದನ್ನೆಲ್ಲ ಯಾವ ರೀತಿ ಎಣ್ಣೆಲಿ ಡೀಪ್ ಫ್ರೈ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ಕೊಡ್ತೀವಿ. ಈಗ ನಾವು ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀವಿ. ಬಟ್ ಒಂದು ವಿಚಾರ ಏನಂದರೆ, ನೀವು ಇದನ್ನು ಬಹಳ ನುಣ್ಣಗೆ ರುಬ್ಕೋಬೇಕಾಗತ್ತೆ. ಇಲ್ಲಾಂದರೆ ಎಣ್ಣೆಗೆ ಹಾಕ್ಕೊಂಡಾಗ ಅದು ನಿಮಗೆ ಬಹಳ ಪುಡಿ ಪುಡಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಕೊಂಡ್ರೆ ಒಳ್ಳೆಯದು. ಈ ಒಂದು ಅದಕ್ಕೆ ನೀವು ರುಬ್ಕೊಂಡ್ರೆ ಸಾಕು, ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ appadittu ಅಥವಾ ನೀರು ಕಜ್ಜಾಯ. ಇದನ್ನು ಉಪಯೋಗಿಸಿ ನಾವು ಯಾವ ರೀತಿ ಎಣ್ಣೆಲಿ ಹಾಕ್ಕೋಬೇಕು ಹಾಗೆ ಯಾವ ರೀತಿ ಡೀಪ್ ಫ್ರೈ ಮಾಡಬೇಕು ಅನ್ನೋದನ್ನೀಗ ನೋಡೋಣ ಬನ್ನಿ. ಈಗ ನಾವೊಂದು ಸ್ಟವ್ ಮೇಲೆ ಬಾಣಲಿ ಇಟ್ಕೊಂಡು ಬಾಣಲಿನ ಬಿಸಿ ಮಾಡೋಕ್ಕಿಟ್ಟು ಅದರಲ್ಲಿ ಎಣ್ಣೆ ಹಾಕಿದ್ದೀವಿ. ಎಣ್ಣೆನೂ ಸಹ ಬಿಸಿ ಆಗ್ತಾಯಿದೆ. ಈಗ ಎಣ್ಣೆ ಕಾದಿದೆ. ಈ ಕಾದಂಥ ಎಣ್ಣೆಗೆ ನಾವು appadittu ಅಥವಾ ನೀರು ಕಜ್ಜಾಯನ ಸೌಟ್ ಮೂಲಕ ಹಾಕ್ಕೊಳ್ಳೋಣ. ಈ ರೀತಿಯಾಗಿ. ಈ ರೀತಿ ನಿಮ್ಗೆ ಬೇಕಾದಂಥ ಸೈಜ್ ನೀವು ಹಾಕ್ಕೋಬೋದು. ಚಿಕ್ಕದಾಗಿ ಬೇಕಾದ್ರೂ ಹಾಕ್ಕೋಬೋದು, ದೊಡ್ಡದಾಗಿ ಬೇಕಾದ್ರೂ ಹಾಕ್ಕೋಬೋದು. ಇದು ಬೆಂದ ನಂತರ ಈ ರೀತಿ ಮೇಲೆ ತೇಲ್ತಾ ಬರುತ್ತೆ. ಒಂದು ಕಡೆ ಬೆಂದ ತಕ್ಷಣ ನೀವು ಮತ್ತೊಂದು ಕಡೆ ಇದನ್ನು ತಿರುಗಿಸ್ಕೋಬೇಕಾಗತ್ತೆ.
ಕಜ್ಜಾಯಕ್ಕೆ ಪಾಕ ಗಟ್ಟಿ ಇರುತ್ತೆ, ನೀರು ಕಜ್ಜಾಯಕ್ಕೆ ಪಾಕ ಸ್ವಲ್ಪ ನೀರು ಥರ ಇರುತ್ತೆ. ಅದಕ್ಕೆ ಇದನ್ನು ನೀರು ಕಜ್ಜಾಯ ಅಂತೇಳಿ ಕರೀತಾರೆ. ಇದನ್ನು ಕೆಲವು ಕಡೆ appadittu ಅಂತೇಳಿ ಕರೆಯೋದು ಸಹ ಉಂಟು. ಈಗ ಇದು ಒಂದು ಕಡೆ ಬೆಂದಾಗಿದೆ, ಮತ್ತೊಂದು ಕಡೆ ಬೇಯ್ತಾ ಇದೆ. ಬಹಳ ರುಚಿಯಾಗಿರುತ್ತೆ, ಎಲ್ಲರೂ ಸಹ ಇಷ್ಟಪಡ್ತಾರೆ ಇದನ್ನು. ನಿಮ್ಮ ಮನೆಗೆ ಯಾರೋ ನೆಂಟರು ಬಂದಾಗ ಅಥವಾ ದಿಢೀರಂತ ನಿಮ್ಗೇನಾದ್ರು ಕಡಿಮೆ ಸಮಯದಲ್ಲಿ ಮಾಡಬೇಕಂದ್ರೆ ಖಂಡಿತ ಈ ರೀತಿ ನೀರು ಕಜ್ಜಾಯ ನೀವು ಮಾಡ್ಬೋದು. ಈ ರೀತಿ ಚಿಕ್ಕ ಸೌಟಲ್ಲಿ ಹಾಕೋದ್ರಿಂದ ನೀವು ಒಟ್ಟಿಗೆ 3-4 ಹಾಕ್ಬೋದು. ಬಾಣಲಿ ಸ್ವಲ್ಪ ಅಗಲ ಇದ್ದರೆ ನಾವು ಒಟ್ಟಿಗೆ 3-4 ಹಾಕೋಬೋದು, ಇಲ್ಲಾಂದರೆ ಸ್ವಲ್ಪ ಸ್ವಲ್ಪನೇ ಈ ರೀತಿ ಬೇಯಿಸ್ಕೋಬೇಕಾಗತ್ತೆ. ಬಹಳ ಬೇಗ ಬೇಯ್ದೋಗುತ್ತೆ ಇದು ಎಣ್ಣೆಯಲ್ಲಿ. ನೀವು ಆದಷ್ಟು ಬೇಗ ನೋಡಿಕೊಂಡು ತಿರುಗಿಸ್ಕೋಬೇಕಾಗತ್ತೆ ಒಂದು ಕಡೆಯಿಂದ ಮತ್ತೊಂದು ಕಡೆ. ನೀವು ಕಜ್ಜಾಯ ಮಾಡಿರ್ತೀರ, ಬಟ್ ಈ ರೀತಿ ಕಜ್ಜಾಯ ಮಾಡಿರ್ತೀರ ಅನ್ನೋದು ಗೊತ್ತಿಲ್ಲ. ದಯವಿಟ್ಟು ಮಾಡಿಲ್ಲ, ನಾವು ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹಾಗಿದ್ರೆ ನಾವು ಮಾಡಿದಂಥ appadittu ಅಥವಾ ನೀರು ಕಜ್ಜಾಯ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಖಂಡಿತ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತಷ್ಟು ಹೊಸ ರೆಸಿಪಿಗಳ ಜೊತೆ ಸದಾಕಾಲ ನಿಮ್ಮ ಮುಂದೆ ಇರುತ್ತೆ Bhagya TV ಅಂತ ಹೇಳ್ತಾ ನಿಮಗೆಲ್ಲರಿಗೂ ಧನ್ಯವಾದನ ಅರ್ಪಿಸ್ತಾ ಇದ್ದೀನಿ.